ಎಲ್ಲ ಅವಸ್ಕೊಂಡೈತೆ, ನನಗೆ ಚೆನ್ನಾಗಿ ಗೊತ್ತು.
ಏಯ್ ಇಲ್ಲ ಕಣೋ, ಅಲ್ಲಿ ನಿಮ್ಮ ಅಜ್ಜಿ ಮನೆಗೆ ಹೋಗೈತೆ.
ಹ್ಞೂ
ಹಂಗೆಲ್ಲ ಮಾತಾಡ್ಬಾರ್ದು ಸರಿನಾ? ಇನ್ನೊಂದ್ಸಲ ಮಾತಾಡ್ತೀಯ ಆ ಥರ? ಮಾತಾಡಿದ್ರ ಮೇಲೆ ಏನಿಲ್ಲ ಸರಿನಾ? ಮಾತಾಡಲ್ಲ ಅಂತ ಪ್ರಾಮಿಸ್ ಮಾಡು.
ಹ್ಞೂ ಹ್ಞೂ
ಮಾಡು, ಇಲ್ಲಿ ಪ್ರಾಮಿಸ್ ಮಾಡು, ಹಂಗೆಲ್ಲ ಮಾತಾಡಲ್ಲ ಅಂತ. ಸರಿಯಾಗಿ ಮಾಡು. ಹಾಂ ಹಂಗೆ, ವೆರಿ ಗುಡ್. ನೀನೇ ಯಾಕೆ ಡಸ್ಟ್ ಒಳಗಡೆ ಹೋಗಿದ್ದೆ? ಹಿಂದೆ ಕುಂತ್ಕೋ ಸ್ವಲ್ಪ, ಅಲ್ಲ ಧೂಳಿರುತ್ತೆ.
ಹ್ಞೂ ಹ್ಞೂ
ಹಿಂದೆ ಹೋಗಿ ಕುಂತ್ಕೊಳ್ಳೋ.
ಹ್ಞೂ
ಯಾಕೋ ಯಾರು ಹೊಡೆದ್ರೇನೋ, ಯಾರು ಬೈದ್ರೇನೋ?
ಹ್ಞೂ ಹ್ಞೂ
ಮತ್ತೆ ಹಿಂದೆ ಕುಂತ್ಕೋ,
ಹ್ಞೂ
ಕುಂತ್ಕೊಳ್ಳೋ,
ಹ್ಞೂ
ಕುಂತ್ಕಪ್ಪ. ನನ್ನ ಚಿನ್ನ ಮರಿ ಅಲ್ವಾ ನೀನು? ನೋಡು ಧೂಳೆಲ್ಲ ತೆಗಿತಾ ಇದೀಯಾ?
ಹ್ಞೂ ಫಸ್ಟ್ ಆಫ್ ಆಲ್ ನಿನ್ನ ಮಮ್ಮಿ ಎಲ್ಲೈತೆ ಅಂತ ಫಸ್ಟ್ ಹೇಳು.
ಹ್ಞೂ. ಮಮ್ಮಿ ಎಲ್ಲೈತೆ ಅಂತ ಹೇಳ್ಬೇಕಾ?
ಹ್ಞೂ.
ಎಲ್ಲೋಯ್ತದೆ? ಮಾಮೂಲಿ ಅವರ ಅಮ್ಮರ ಮನೆಗೆ ಹೋಯ್ತದೆ, ಇನ್ನೆಲ್ಲೋಯ್ತದೆ?
ಯಾರು ಬಿಟ್ಟು ಕೊಟ್ಟಿದ್ದು?
ಅವಳೇ ಹೊಂಟೋಗವಳೆ.
ಹ್ಞೂ ಹ್ಞೂ ಇಲ್ಲ, ಅಲ್ಲಿ ಗಂಟ ನಡಿಯೋಕ್ಕಾಗಲ್ಲ ಮಮ್ಮಿ.
ಹ್ಞೂ ನಿಜ. ಏ ಆಟೋ ಇಲ್ವೇನೋ ಬುಕ್ ಮಾಡ್ಕೊ ಹೋಯ್ತಾಳೆ.
ಆಟೋಕ್ಕೆ ಆಟೋಕ್ಕೆ ಪೇ ಮಾಡಬೇಕಲ್ಲ
ಏನು ಪೇ ಮಾಡ್ಬೇಕು ಆಟೋಗೆ?
ದುಡ್ಡು.
ಏ ಕಾಸಿಲ್ವ ಅವಳ ಹತ್ರ? ಕಾಸಿರುತ್ತೆ ಅವಳ ಹತ್ರ.
ಯಾರು ಕೊಟ್ಟಿದ್ದು?
ಯಾರು ಕೊಟ್ಟಿದ್ರು? ನಾನೇ ಕೊಟ್ಟಿರ್ತೀನಿ, ಇನ್ಯಾರು ಕೊಟ್ಟರು?
ಮತ್ತೆ ಅಲ್ಲಿಗೆ ಯಾಕೆ ಕರ್ಕೋ ಹಾಗೆ.
ಎಲ್ಲಿಗೆ? ನಿಮ್ಮ ಅಜ್ಜಿ ಮನೆಗ?
ಹ್ಞೂ
ಅವೆಲ್ಲ ಆಗಲ್ಲ, ಅವಳೇ ಹೋಗಿರೋಳಗೆ ಬರೋದು ಗೊತ್ತಾಗೋದಿಲ್ವ? ಬಾ ಬತ್ತಾಳೆ.
ಹ್ಞೂ.
ಅವೆಲ್ಲ ಗೊತ್ತಿಲ್ಲ ನನಗೆ. ಈಗ ಹೆಂಗೆ ಮಾಡ್ತೀಯ ಹೇಳಿ? ಇನ್ನೊಂದ್ಸಲ ಹಂಗೆಲ್ಲ ಮಾತಾಡ್ತೀಯ ನೀನು? ಹ್ಞೂ.
ನೀನು ಹೇಳಿದ್ರೆ ಮಾತಾಡ, ನೀನು ಹೇಳಲಿಲ್ಲ ಅಂದರೆ ಮಾತಾಡ್ತೀನಿ.
ಏನೇ ಹೇಳಿದ್ರೆ ಮಾತಾಡ್ತೀನಿ, ಹೇಳಿಲ್ಲ ಅಂದರೆ ಮಾತಾಡಲ್ಲ. ಏನು ಹೇಳೋದೇನು?
ನೀನು ಹೇಳಿಲ್ಲ ಅಂದರೆ ನೀನು
ಹಾಂ ಹಾಂ
ಅಜ್ಜಿ ಮನೆಗೆ ಫಸ್ಟ್ ಹೋಗೈತೆ ಹೋಗಿಲ್ವಾ ಅಂತ ಹೇಳಲಿಲ್ಲ ಹೇಳಲಿಲ್ಲ ಅಂದರೆ.
ಹ್ಞೂ ಹೋಗೈತೆ ಕಣೋ ಪಕ್ಕ. ಇಲ್ಲೇ ಅಲ್ವೇನೋ ಲವಿಕಾ ನೀನು ಹಣ್ಣು ಹೇಳಿದ್ದು ಮೊನ್ನೆ?
ಹ್ಞೂ
ನೆನ್ನೆ ಇರಲಿಲ್ಲ ನೋಡು ಅಲ್ಲಿ ತಗೊಂಡು, ಇವತ್ತು ಇಲ್ಲೇ ಐತೆ. ಕರೆಕ್ಟ್ ತಾನೇ?
ಹ್ಞೂ.
ಹ್ಞೂ. ಈಗ ಹೆಂಗೆ ಮಾಡೋದು ಹೇಳಪ್ಪ ಮತ್ತೆ? ಸುಂದ್ರಿ ಬೇರೆ ಅಳ್ತಾ ಕುಂತಾಳು ಮನೇಲಿ. ಹ್ಞೂ ಲವಿಕ್,
ನನಗೆ ಗೊತ್ತು ಬಿಡು ನೀನು ಸುಳ್ಳು ಹೇಳ್ತಿದ್ಯಾ ಅಂತ.
ಏಯ್ ನಾನು ಯಾಕೆ ಸುಳ್ಳು ಹೇಳೋಣ ಹೋಗಲ್ಲಿ? ಸುಳ್ಳು ಹೇಳಿದ್ರೆ ನನಗೇನಪ್ಪ ಸಿಗುತ್ತೆ? ಹಾಂ ಹೇಳಪ್ಪ, ಸುಳ್ಳು ಹೇಳೋದ್ರಿಂದ ನನಗೇನಪ್ಪ ಸಿಗುತ್ತೆ?
ಹ್ಞೂ ಹ್ಞೂ ಇವ್ರು ಯಾರೋ ಹಿಂಗೆ ಅಡ್ಡನೇ ಬರ್ತಾರೆ ಅಲ್ಲ. ಹೇಳೋ, ಸುಳ್ಳು ಹೇಳಿದ್ರೆ ಏನೋ ಸಿಗುತ್ತೆ ನನಗೆ ಲವಿಕಾ.
ನೀನು ಸುಳ್ಳು ಹೇಳಿದ್ರೆ
ಹ್ಞೂ
ನಾ ನಾ ಅಜ್ಜಿ ಮನೆಗೆ ಕರ್ಕೊ ಹೋಗ್ಬೇಕು.
ಅವೆಲ್ಲ ಆಗಲ್ಲ. ನೀನು ಬೇಕಾದ್ರೆ ಬುಕ್ ಮಾಡ್ಕೊಂಡು ಹೋಗು ನನಗೆ.
ನೀನು ಬುಕ್ ಮಾಡಬೇಕು.
ಅವೆಲ್ಲ ಆಗಲ್ಲ. ಒಬ್ಬನೇ ಹೋಯ್ತೀಯಾ?
ಹ್ಞೂ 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 ಬೇರೆಯವ್ರು ಯಾರೋ ಬರಬೇಕು.
ಹೋಯ್ತೀಯಾ ಆಟೋದಲ್ಲಿ? ಮತ್ತೆ ಏ ಬೇರೆಯವರೆಲ್ಲ ಯಾರು ಕರ್ಕೊಬರೋದು? ಇನ್ನೊಂದು ಮಮ್ಮಿ ಕರ್ಕೊಬರೋಣ ಹೇಳು.
ಹ್ಞೂ ಹ್ಞೂ
ಬೇಡವಾ? ಯೋಚನೆ ಮಾಡು. ನೀನು ಅಂದರೆ ಇನ್ನೊಂದು ಮಮ್ಮಿನೇ ಕರ್ಕೊಬತ್ತೀನಿ ಅತ್ತಾಗೆ. ನೀನು ಕರ್ಕೊ ಕರ್ಕೊಬರೋಕ್ಕಾಯ್ತದೆ ಹೆಂಗೋ. ಏನು ಮಾಡೋದು? ಕರ್ಕೊ ಬಂದ್ಬಿಡ್ಲಾ? ಹಾಂ ನೋಡು,
ಪಾಠ ಕೇಳು ಪ್ರೇಮ ಮೊದಲ ಸಾಲು.
ಅದು ಹೋಗ್ಬಿಡ್ತದೆ, ಸುಮ್ಮನಿರೋ ಅಲ್ಲಿ.
ಮತ್ತೆ ಹೇಳು.
ಏನ್ನ
ಬಿಸಿ ಮುತ್ತು
ಅದಕ್ಕೆ ಹೇಳು,
ನಂಗೆ ಬಂತು. ಮೂರು ಹೊತ್ತು ನೀನಿತ್ತು ಖುಷಿ ತಂತು. ಹಲೋ ಜಾಣೆ ಕಲರ್ ಜೇ.
ಸುಮ್ಮನಿರೋ ಒಂದು ನಿಮಿಷ ಅಲ್ಲಿ. ಏ ಯಾರವನು
ಮತ್ತೆ ಹೇಳು ಸುಮ್ಮನೆ.
ಏನು ಹೇಳೋದು?
ಇಲ್ಯಾಕೆ ಬಂದೆ?
ಓ ಸೊ ನಾನೇನಪ್ಪ ಹಿಂಗೆ ಬಂದ್ಬಿಟ್ನಲ್ಲಪ್ಪ ನಿನ್ನ ಜೊತೆ ಮಾತಾಡ್ಕೊಂಡು ಇವತ್ತು.
ಇದು ಬೇಕಿತ್ತ ನಿಂಗೆ?
ಓ ಅದೇ ನೋಡು, ನಿನ್ನ ಜೊತೆ ಮಾತಾಡ್ಕೊಂಡು ಹಿಂಗೆ ಬಂದ್ಬಿಟ್ನಲ್ಲ ನಾನಿವತ್ತು. ಓ ಈಗ ಹೆಂಗಪ್ಪ ಹೋಗೋದು ಮತ್ತೆ? ಅಡ್ರೆಸ್ ಬೇರೆ ಗೊತ್ತಿಲ್ಲ ನನಗೆ.
ಗೊತ್ತು ನಿಂಗೆ. ಆವಾಗಿಂದ ಬಂದು ಹಿಂಗೆ ಹೋಗ್ಲಿಲ್ವಾ? ಹಿಂಗೆ ತಕೊಂಡು ಟರ್ನ್ ತಕೊಂಡ್ರೆ ಆಗಲ್ವಾ?
ಈಗ ಯಾವ ಕಡೆಗೆ ಟರ್ನ್ ತಗೋಬೇಕು? ರೈಟಿಗೆ ತಾನೇ?
ಈ ಕಡೆ ಈ ಕಡೆ ಈ ಕಡೆ.
ಯಾವ ಕಡೆ ಅದು? ಯಾವುದು ಅದು? ರೈಟ್ ತಾನೇ?
ಹಾಂ
ರೈಟಾ ಇದು? ರೈಟಾ?
ಹ್ಞೂ
ಗುಬ್ಬಾಡ್ ನನ್ನ ಮಗನೇ, ರೈಟಾ ಅದು?
ಮತ್ತೆ ಲೆಫ್ಟಾ?
ಲೆಫ್ಟು ಇದು. ಇನ್ನೇನು ಗೊತ್ತು ನಿನಗೆ? ಹೋಗಿ ಎಲ್ಲಾರ ದನ ಮೇಯ್ಸೋಗು.
ನೀನು
ನೀನು ನೀನು ದನ ಮೇಯ್ಸು, ನಾನು ಯಾಕೆ ದನ ಮೇಯ್ಸಕ್ಕೆ ಹೋಗೋಣ? ನೀನೊಂದು ಕೆಟ್ಟ ನಾಯಿ ಮರಿ ಆಗಿದೀಯ, ಕರೆಕ್ಟ ತಾನೇ? ಲವಿ, ಏಯ್ ಲವಿಕಾ, ಲವಿಕಾ, ನೀನೊಂದು ಕೆಟ್ಟ ನಾಯಿ ಮರಿ ತಾನೆ? ಇರಲಿ ಬಿಡೋ, ಹೇಳೋ ಲವಿ. ನೋಡು ಮಾತಾಡ್ತಾ ಇಲ್ಲ. ಇದು ಯಾವುದು ಇದು ಪ್ರಾಣಿ? ಲವಿಕ್, ಲವೀಕ್. ಸರಿ ಬಿಡು, ಆಯ್ತು ಬಿಡು. ಮಾತಾಡೋದವಾ?
ನಿಮ್ಮ ಅಮ್ಮನ ಜೊತೆ ನಿನ್ನ ಕಳಿಸ್ತೀನಿ ಬಾ ಮಗನೇ, ಆವಾಗ ಮಾತಾಡ್ತಿದ್ದೀನಿ ನೀನು. ಕರೆಕ್ಟ ತಾನೆ? ಓಯ್, ಏನು?
ಹ್ಞೂ ಹ್ಞೂ ಹ್ಞೂ
ಹಾಂ, ಏನು ಹೇಳು,
ಹ್ಞೂ ಹ್ಞೂ
ಏನು? Okay bye.
ಗೊತ್ತೈತ್ಯಾ
ಹಾಂ, ಎಲ್ಲಿಗೆ ಹೋಗ್ಲಿ? ಮನೆಗೆ ಹೋಗ್ತಿದ್ದೀನಿ, ಇನ್ನು ಎಲ್ಲಿಗೆ ಹೋಗೋನೆ?
ಯಾರ ಮನೆಗೆ?
ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಂ.